Hi friends, welcome back to my YouTube channel. ನಾನಿವತ್ತು ಬಾಂಗಡೆ ರವಾ ತವಾ ಫ್ರೈ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಹಾಗೆಯೇ ತುಂಬ ಕಡಿಮೆ ಪದಾರ್ಥಗಳಿಂದ ನಾವಿದನ್ನು ಒಂದು ಹತ್ತು ನಿಮಿಷದೊಳಗಡೆನೆ ಮಾಡ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಮೂರು ಬಾಂಗ್ಡಾ ತೊಗೊಂಡಿದ್ದೀನಿ. ಇದನ್ನು ಮೊದಲನೇದಾಗಿ ನಾನು ಫಸ್ಟು ಇದನ್ನು ಸ್ವಚ್ಛವಾಗಿ ನಾನು ಇದನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮಾರ್ಕ್ ಮಾಡಿ ನಾವು ಮಾಡೋದ್ರಿಂದ ಮಸಾಲೆ ಎಲ್ಲ ನಾವು ಮಾಡಿ ಹಚ್ಕೋಬೇಕಾದ್ರೆ ಸ್ಟಫಿಂಗು ತುಂಬಾ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಇದಕ್ಕೆ. ಹಾಗಾಗಿ ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಊಟದ ಸೈಡ್ ಡಿಶ್ ಆಗಿ ನೀವು ಇದನ್ನು ತಿನ್ಬೋದು. ಬಾಂಗ್ಡಾದಲ್ಲಿ ಸಾಕಷ್ಟು ಇದರಲ್ಲಿ ಪ್ರೋಟೀನ್ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ಇವಾಗ ಏನೇನು ಮಸಾಲೆಗಳು ಬೇಕು ಅಂತ ಬನ್ನಿ. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಮನೆದೇನೆ ಅಚ್ಚ ಖಾರದ ಪುಡಿ ಅರ್ಧ ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ನೀವಿಲ್ಲಿ ಖಾರ ತಿನ್ನೋರು ಇನ್ನೂ ಒಂದು ಸ್ವಲ್ಪ ನೀವಿಲ್ಲಿ ಪ್ರಮಾಣನ ಹೆಚ್ಚಿಗೆ ಕೂಡ ಮಾಡ್ಕೊಳ್ಬೋದು. ಹಾಗೆ ಇದು ಪೆಪ್ಪರ್ ಪೌಡರು ಮನೆದೇನೆ ಒಂದು ಕಾಲು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು ಅರ್ಧ ಟೇಬಲ್ ಸ್ಪೂನು, ಹಾಗೆ ಅರ್ಧ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಹುಣಸೆ ರಸ, ಇದು ಇದು ಸಹ ಮನೆದೇನೆ. ಇದನ್ನು ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ನಾನು ಮೂರು ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಹುಳಿ ಸ್ವಲ್ಪ ಮೀನಿಂದು ಮಸಾಲೆ ಆಗಲಿ ಸಾಂಬಾರಾಗಲಿ ಫ್ರೈ ಆಗಲಿ ಸ್ವಲ್ಪ ಮುಂದೆ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೇ ಇದಕ್ಕೆ ಐಟಮ್ಗಳು ಬೇಕಾಗಿರೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇನ್ನು ಇಲ್ಲಿ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಇದನ್ನು ಒಂದೊಂದಾಗಿಯೇ ಕ್ಲೀನಾಗಿ ಮೇಲ್ಭಾಗ ಹಾಗೆ ಒಳಗಡೆ ಭಾಗ ಎಲ್ಲ ನಾವು ಇದನ್ನು ಕ್ಲೀನಾಗಿ ಈ ಥರ ಹಚ್ಕೊಳ್ಳೋಣ. ಹಾಗೆ ಒಳಗಡೆ ಭಾಗ ಕೂಡ ನೋಡಿ ಈ ಥರ ಸ್ವಲ್ಪ ಲೈಟಾಗಿ ಈ ಥರ ಹಚ್ಕೊಳ್ಳೋಣ. ಮುಳ್ಳಿರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಈ ಥರ ನಿಧಾನಕ್ಕೆ ಹಚ್ಕೊಳ್ಳಿ. ನಾನಿಲ್ಲಿ ಹುಣಸೆ ಹಣ್ಣಿನ ರಸನ ಬಳಸಿದ್ದೀನಿ. ನೀವು ಬೇಕಾದರೆ ಇಲ್ಲಿ ನಿಂಬೆ ಹಣ್ಣಿನ ರಸ ಕೂಡ ಬಳಸಿ, ಅದು ಇಲ್ಲ ಅಂದರೆ ನೀವಿಲ್ಲಿ ವೆನಿಗರ್ ಒನ್ ಟೇಬಲ್ ಸ್ಪೂನಷ್ಟು ಬಳಸಿ. ಇವಾಗ ಇದನ್ನು ಹಚ್ಕೊಂಡಿದ್ದಾಗಿದೆ. ಈಗ ಮತ್ತೆ ಪುನಃ ಇವಾಗ ಉಳಿದಿದ್ದನ್ನು ಸಹ ಇಲ್ಲಿ ಹಚ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು, ಹಾಗೆಯೇ ತುಂಬಾ ರುಚಿ ಜಾಸ್ತಿ. ಬಾಂಗ್ಡಾ ನಾವು ಇಲ್ಲಿ ರವಾ ತವಾ ಫ್ರೈ ಮಾಡ್ತಾ ಇರೋದ್ರಿಂದ ಈ ಮೀನಲ್ಲಿ ವಿಶೇಷತೆ ಏನು ಅಂದರೆ ಇದು ಫ್ರೈಗೆ ತುಂಬಾ ರುಚಿ ಕೊಡುತ್ತೆ ಬಾಂಗ್ಡಾ ಮೀನು. ನೀವು ಇದೇ ಮೀನು ಬೇಕು ಅಂತ ಅಲ್ಲ, ಬೇರೆ ಮೀನು ಕೂಡ ಇಲ್ಲಿ ನೀವು ಬಳಸ್ಕೊಳ್ಬೋದು. ಹಾಗೆ ಇವಾಗ ಹಚ್ಕೊಂಡಾಗಿದೆ. ಇದನ್ನು ನಾನು ಸುಮಾರು ಒಂದು ಎರಡು ಅವರ್ ಹಾಗೆ ಬಿಟ್ಟಿದ್ದೆ. ನೀವು ಟೈಮ್ ಇಲ್ಲ ಅಂದರೆ ಜಸ್ಟ್ ಒಂದು ಹಾಫ್ ಆನ್ ಅವರ್ ಬಿಟ್ಟರೂ ಆಗುತ್ತೆ. ನಾವು ಮೀನನ್ನ ಸ್ವಲ್ಪ ಹೆಚ್ಚೊತ್ತು ಬಿಡೋದ್ರಿಂದ ಉಪ್ಪು ಖಾರ ಹುಳಿ ಪ್ರತಿಯೊಂದೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನಿವಾಗ ತವಾನ ಬಿಸಿಗಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಉಪ್ಪಿಟ್ಟು ರವೆನ ತಗೊಳ್ತಾ ಇದ್ದೀನಿ. ಒಂದು ಪ್ಲೇಟಿಗೆ ಫಸ್ಟು ನಾವಿದನ್ನು ಈ ಥರ ಕೆಳಗಡೆ ಎಲ್ಲ ಈ ಥರ ಉದುರಿಸ್ಕೊಳ್ಬೇಕಾಗತ್ತೆ. ನಂತರ ಇವಾಗ ಮೀನಿನ ಮೇಲ್ಗಡೆ ನೋಡಿ ಈ ಥರ ನಾವು ಇದನ್ನು ಉದುರಿಸ್ಕೊಳ್ತಾ ಇರಬೇಕು.
ನಾವು ಪ್ಲೇಟ್ ಕೆಳಗಡೆ ಏನಕ್ಕೆ ನಾವು ಫಸ್ಟ್ ರವೆ ಉದುರಿಸ್ಕೊಳ್ಬೇಕು ಅಂದರೆ, ನಾವು ಮೀನು ಹಾಕಿರೋದ್ರಿಂದ, ಅಂದರೆ ಹಾಕೋದ್ರಿಂದ ಮಸಾಲೆ ಏನಿದೆ ಅದು ಅಂಟ್ಕೊಳ್ಳುತ್ತೆ. ಹಾಗಾಗಿ ನಾವು ಫಸ್ಟು ಸ್ವಲ್ಪ ಉದುರಿಸ್ಬಿಟ್ಟು ಅದ್ರ ಮೇಲ್ಗಡೆ ನಾವು ಇವಾಗ ನೋಡಿ ಸು ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆನೂ ಇವಾಗ ಇದನ್ನು ಉದುರಿಸಿ ಇಟ್ಕೊಂಡಿದ್ದೀನಿ. ಈಗ ನಾವು ಪ್ಯಾನಿಗೆ ಇವಾಗ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ನೋಡಿ ಮೀನು ಕೂಡ ಈಗ ರೆಡಿಯಾಗಿದೆ. ಅದನ್ನು ಸಹ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಉಳಿದಿದ್ದ ಮೀನನ್ನು ಸಹ ಇವಾಗ ಸೇಮ್ ಅದೇ ಥರನೇ ಈ ಥರ ಸ್ವಲ್ಪ ಸ್ವಲ್ಪನೇ ಈ ಥರ ಉದುರಿಸ್ಕೊಳ್ಳೋಣ, ಮತ್ತು ಉಲ್ಟಾ ಮಾಡ್ಕೊಳ್ಳೋಣ, ಮತ್ತು ಇದನ್ನು ಉದುರಿಸ್ಕೊಳ್ಳೋಣ. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇವಾಗ ಇದನ್ನು ಸಹ ಇವಾಗ ತವ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತೆ ಇವಾಗ ಇನ್ನೊಂದು ಮೀನು ಮೇಲೂ ಸಹ ಈ ಥರ ಉದುರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಇವಾಗ ಪ್ಯಾನ್ ಮೇಲೆ ಇವಾಗ ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಮೇಲ್ಗಡೆ ಇವಾಗ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಇಲ್ಲ ಅಂದರೆ ನೀವಿಲ್ಲಿ ನಾರ್ಮಲ್ ಎಣ್ಣೆ ಕೂಡ ಬಳಸ್ಕೊಳ್ಬೋದು. ಇದನ್ನು ಸುಮಾರು ಒಂದು ಐದು ನಿಮಿಷಗಳ ಕಾಲ ನಾವು ಇದನ್ನು ಲೋ ಫ್ಲೇಮು ಹಾಗೆಯೇ ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ತಾ ಇರಬೇಕು. ನೋಡಿ, ತಳ ಒಂದು ಸ್ವಲ್ಪ ಕೂಡ ಹಿಡ್ದಿಲ್ಲ ಇದು. ಈಗ ಇದನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸೈಡ್ ಬೆಂದಿದೆ. ಇದನ್ನು ಈಗ ಮತ್ತೆ ಈಗ ಬೇರೆ ಮೀನನ್ನು ಸಹ ಇವಾಗ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಈ ರೀತಿಯಾಗಿ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಮತ್ತೆ ಪುನಃ ಇದೊಂದು ಐದು ನಿಮಿಷ ಬಿಡಬೇಕಾಗುತ್ತೆ. ನಾವು ಐದರಿಂದ ಆರು ನಿಮಿಷ ಬಿಡಬೇಕಾಗತ್ತೆ. ನೋಡಿ, ಇವಾಗ ಕಂಪ್ಲೀಟ್ ಇವಾಗ ಇದು ಫ್ರೈ ಆಗಿದೆ. ಇದು ನೀವು ಹುರಿನ ಜಾಸ್ತಿ ಕೊಟ್ಬಿಟ್ರೆ ಏನಾಗುತ್ತೆ ಅಂದರೆ ಬೇಗನೆ ಸೀದೋಗ್ಬಿಡುತ್ತೆ, ಒಳಗಡೆ ಭಾಗ ಏನಿದೆ ಅದು ಬೆಂದಿರೋದಿಲ್ಲ. ಹಾಗಾಗಿ ನಾವು ಆದಷ್ಟು ಇದನ್ನು ಮೀಡಿಯಮ್ಮು ಹಾಗೇ ಲೋ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಇವಾಗ ಇದು ರೆಡಿ ಆಗಿದೆ. ಇವಾಗ ನಾನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಒಂದೇ ಒಂದು ಚೂರು ಇಲ್ಲಿ ಅಂಟಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ರೆಸಿಪಿನ ಖಂಡಿತ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಮೀನು ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಒಳಗಡೆ ತುಂಬ ಸ್ಮೂತು, ಮೇಲ್ಗಡೆ ಕ್ರಿಸ್ಪಿ. ಇದು ರವೆ ಹಾಕಿರೋದ್ರಿಂದ ನೀವು ಒಂದು ಸಲ ಈ ಬಾಂಗಡ ರವಾ ತವಾ ಫ್ರೈನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.